ಎಲ್ಲ ಒಳ್ಳೆ ಮಿಕ್ಸ್ ಮಾಡಿ ನಾನು ಹೀಗೆ ಖುಷಿಯಾಗಿರ್ತಾಳೆ ಫ್ರೆಂಡ್ಸ್. ಅಂದರೆ ನನ್ನ ಮಗಳು ಮನಸ್ಸು ಅಂತ ಹೇಳಿದೆ, ಅದಕ್ಕೆ ಅವಳು ನಮ್ಮ ಆಯಿತು ಅಂತೇಳಿ ಅರಿಶಿನ ಪುಡಿ ಹಾಕಿದ್ದೀನಿ. ಹಾಗೆ
ಚಂದ್ರಂಗೆ ಕೋಪ ಬಂದಿದೆ, ಅದಕ್ಕೆ ಆ ಥರ ಬಂದಿದೆ.
ಕೋತಿ.
ಹಿಂಗಾಗೈತೆ, ಭಯ ಆಗುತ್ತೆ. Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ಬಂದು ಭಾನುವಾರದ ಒಂದು ವ್ಲಾಗ್ ಆಗಿದೆ ಇದು. ಇಂಟ್ರೊಡಕ್ಷನ್ ಕೊಡ್ತಿರೋದು ಸುಮಾರು ಟೈಮ್ ಆಗೋಗಿದೆ. ಕರೆಕ್ಟಾಗಿ ಇವಾಗ 6:54 ಆಗಿದೆ. ಈ ಟೈಮಲ್ಲಿ ನಾನು ಇಂಟ್ರೊಡಕ್ಷನ್ ಕೊಡ್ತಾ ಇರೋಂಥದ್ದು. ಬಟ್ ಆದರೆ ಇವಾಗ ನಾವು ಜಸ್ಟ್ ಕಾಫಿ ಕುಡಿದ್ವಿ. ಕಾಫಿ ಕುಡಿದು ಎಲ್ಲ ಕೆಲಸ ಆಗಿದೆ. ವೀಡಿಯೋನು ಕೂಡ ತಕ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕ ಪುಟ್ಟ ಈ ವೀಡಿಯೋನು ತಗೊಂಡಿದ್ದೀನಿ. ಆದರೆ ಬೆಳಗ್ಗೆಯಿಂದನೂ ಕೂಡ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇಂಟ್ರೊಡಕ್ಷನ್ ಕೊಡೋದಕ್ಕೆ ಆಗಿಲ್ಲ ಅಷ್ಟೇ. ಹಂಗಾಗಿ ಇವಾಗ ನಾನು ಇಂಟ್ರೊಡಕ್ಷನ್ನ ಕೊಡ್ತಾ ಇರೋಂಥದ್ದು. ಬೆಳಗ್ಗೆಯಿಂದ ನಾನು ಏನೇನೆಲ್ಲ ಮಾಡಿದೆ, ಏನು ಇವತ್ತೆಲ್ಲ ಏನು ವಿಶೇಷ, ಇವತ್ತಿನ ಒಂದು ಡೇಲಿ ನಾನು ಏನೆಲ್ಲ ಮಾತು ಕೊಟ್ಟಿದ್ದೆ ಅದನ್ನು ಒಂದು ಕಂಪ್ಲೀಟ್ ಮಾಡಿದ್ದೀನಿ. ಇಷ್ಟು ದಿನ ಒಂದು ತಿಂಗಳಿಂದ ನಾನು ಹೇಳ್ಕೊಂಡು ಬರ್ತಾ ಇದ್ದೆ ಫ್ರೆಂಡ್ಸ್, ನಾನು ನಿಮಗೆ ಹೇಳ್ತಾನೆ ಬಂದೆ. ಬಟ್ ಆದರೆ ಆ ಒಂದು ಕೆಲಸನ ನಾನು ಮಾಡಿಲ್ಲ ಅಂತೇಳಿ ಅದನ್ನು ಕೂಡ ಇವತ್ತು ನಾವು ಇವತ್ತಿನ ಒಂದು ವ್ಲಾಗಲ್ಲಿ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಅದಕ್ಕೆ ನನಗೆ ಯಾವ ಥರ ರಿಸಲ್ಟ್ ಕೊಟ್ಟಿದೆ ಅಂತ ಸುಮಾರು ಈಗಲೇ ತಕ್ಷಣ ಕೇಳೋದಕ್ಕಾಗಲ್ಲ, ಸುಮಾರು ಟೈಮ್ ಹೋಗಬೇಕಾಗುತ್ತೆ. ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ ಅಂತ ಹೇಳ್ತಾ, ನೀವು ಇವತ್ತಿನ ಒಂದು ಡೇ ಏನೆಲ್ಲ ಮಾಡಿದೆ ಅನ್ನೋದನ್ನು ಕೂಡ ಚಿಕ್ಕ ಚಿಕ್ಕ ಒಂದು ಪುಟ್ಟ ಪುಟ್ಟ ಕ್ಲಿಪ್ಪಿಂಗ್ಸ್ ಏನು ತೊಗೊಂಡಿದ್ದೀನಲ್ವ, ಅದನ್ನು ಇದಕ್ಕೆ ಒಂದು ವ್ಲಾಗಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಹೋಗಿ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್, ಓಕೆನಾ?
ಅಯ್ಯೋ,
ಇಷ್ಟ ABC ಜ್ಯೂಸ್ಗೆ ಚೆನ್ನಾಗಿ ಕಾಣ್ತಾ ಇಲ್ವಾ?
ವಾಟ್?
ಚೆನ್ನಾಗಿ ಕಾಣ್ತಾ ಇಲ್ವಾ ನಾನು?
ಕಾಣ್ತಿದ್ಯಾ? ನಾನೇನಂದೆ? ಹಾ, ಕೋತಿ. ಯಾರು ಕೋತಿ ಇದ್ದಂಗಿದೆಯಾ ಅಂತ. What are you doing? Tell me. ಕೋತಿ ಯಾಕೆ? Yeah, my favourite tomato bath.
Dress ಹಿಡಿಯೋದೇನಿಲ್ವಾ?
ಯಾವುದು?
ಇದು ABC juice, ಓಕೆನಾ? ನೋಡಿ, ಇಷ್ಟು ನಾನು ಇಬ್ಬರಿಂದ ಮಾಡೋವಂಥದ್ದು. ಸಂಡೆ ಸಂಡೆ ಕೊಡ್ತೀನಿ ನನ್ನ ಮಗಳಿಗೆ.
ಇಲ್ಲಿ ನನ್ನ ಮಗಳಿಗೆ ನಾನು ಬರ್ತಡೇ ಮಾಡೋದಕ್ಕಾಗಲಿಲ್ಲ. ನನ್ನ ಮಗಳು ಡಿಸೆಂಬರ್ 3ನೇ ತಾರೀಕು ಹುಟ್ಟಿದ್ದಂಥದ್ದು.
ಅವತ್ತಿನ ದಿನವೇ ಸ್ವಲ್ಪ ಬ್ಯಾಡಾಗಿ ಗಾಡಿ ಸ್ಕ್ರ್ಯಾಚು ಇನ್ನೊಂದು ಮತ್ತೊಂದು ಎಲ್ಲ ರಗಳೆ ಮಾಡಿದಂಥದ್ದು, ಗಲಾಟೆ ಆಗಿದ್ದಂಥದ್ದು. ಹಂಗಾಗಿ ಅದು ಕ್ಯಾನ್ಸಲ್ ಆಯಿತು. ಬಟ್ ಅವತ್ತು ಮಾರ್ನಿಂಗ್ ನಾನು ಎದ್ದವಳಿಗೆ ವಿಶ್ ಮಾಡಿ ಅದೊಂದು ಕ್ಲಿಪ್ಪಿಂಗ್ ಇದೆ. ಬಟ್ ಅದಕ್ಕೋಸ್ಕರ ನಾನು ಇವತ್ತು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಸಂಡೇ. ಇವತ್ತು ಕೂಡ ನಾನು ಹೇರ್ ಪ್ಯಾಕ್ ಹಾಕೋದೊಂದಿತ್ತು, ಅದನ್ನು ನೆನಾಕ್ಬಿಟ್ಟಿದ್ದೆ. ಮತ್ತು ಅದು ಇನ್ನೊಂದು ಮತ್ತೊಂದು ಆಗೋಗ್ಬಿಡುತ್ತೆ ಅಂತ ಹೆಂಗೂ ಪೋಸ್ಟ್ ಮ್ಯಾನ್ ಇನ್ನೂ ಒಂದಿನ ನಾವು ಮುಂದಕ್ಕೆ ಹಾಕಿದ್ವಿ.
ಫ್ರೆಂಡ್ಸ್, ಇವಾಗ ನಾನು ಟೊಮಟೊ ಬಾತ್ ಮಾಡ್ತಾ ಇದ್ದೀನಿ. ತುಂಬ ಹಣ್ಣಾಗಿದ್ವು, ಹಾಗಾಗಿ ಟೊಮಟೊ ಬಾತಿಗೆ ಟೊಮಟೊ ಹಣ್ಣು ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಇದ್ರಾಗಿನ್ನ ಎರಡು ಕಮ್ಮಿ ಆದರೂ ಪರವಾಗಿಲ್ಲ, ಇಬ್ಬರಿಗೆ ಇಷ್ಟ ಆದರೆ ಸಾಕಾಗುತ್ತೆ. ಆದರೂ ಕೂಡ ಸ್ವಲ್ಪ ಚೆನ್ನಾಗಿರಲಿ. ತುಂಬ ದಿನದಿಂದ ನನ್ನ ಮಗಳು ಅಮ್ಮ ಟೊಮಟೊ ಬಾತ್ ಮಾಡು, ಟೊಮಟೊ ಬಾತು ಅಂತ ಹೇಳ್ತಿದ್ಲು. ಹಂಗಾಗಿ ಸ್ವಲ್ಪ ಜಾಸ್ತಿ ಟೇಸ್ಟಿಯಾಗಿ ಇರಂಗೆ ಮಾಡ್ಕೊಡೋಣ, ತುಂಬ ಬಯಕೆ ಪಟ್ಟಿದ್ಲು ಅಂತ ಹೇಳ್ಬಿಟ್ಟು ಈ ರೀತಿ ಇಷ್ಟನ್ನು ತೊಗೊಂಡಿದ್ದೀನಿ. ಇದನ್ನೆಲ್ಲ ಹೆಚ್ಕೊಂಡ್ಬಿಟ್ಟು ಇಷ್ಟು ಐಟಮ್ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇದನ್ನು ಕೂಡ ಸ್ಪೆಷಲಾಗಿ ಹಾಕ್ತಾಯಿದ್ದೀನಿ. ಇಷ್ಟನ್ನು ನಾನು ಹಾಕಿ ಎಲ್ಲ ಹೆಚ್ಚಿ ಇಟ್ಕೊತೀನಿ. ಇಷ್ಟನ್ನು ಹಾಕೋದಕ್ಕೆ ತೊಗೊಂಡಿದ್ದೀನಿ. ಕಡಲೆಕಾಳು ತೊಗೊಂಡಿದ್ದೀನಿ ಸ್ಪೆಷಲಾಗಿ. ನಂಗೆ ತುಂಬ ಇಷ್ಟ ಕಡಲೆಕಾಳು ಹಾಕಿ ಮಾಡೋಂಥದ್ದು ಟೊಮಟೊ ಬಾತಿಗೆ, ಪಲಾವ್ಗೆ, ಚಿತ್ರಾನ್ನ ಆಯ್ತು, ಅದಕ್ಕೆಲ್ಲ ಕಡಲೆಕಾಳು ತುಂಬಾ ಚೆನ್ನಾಗಿರುತ್ತೆ. ಇದನ್ನೆಲ್ಲ ನಾನು ಹೆಚ್ಚಿ ಇಟ್ಕೊತೀನಿ. ಅಷ್ಟು ನೆಕ್ಸ್ಟು ಸಿಗ್ತೀನಿ ಫ್ರೆಂಡ್ಸ್, ಓಕೆನಾ?
ಫ್ರೆಂಡ್ಸ್, ಇಲ್ಲಿ ನಾನು ತೋರಿಸಿದಂಥ ತರಕಾರಿ ಎಲ್ಲನೂ ಕೂಡ ನಾನು ಮಸಾಲೆಗೆ ಏನೇನು ಹಾಕ್ಬೋದು ಅದನ್ನೆಲ್ಲ ಮಸಾಲೆ ರುಬ್ಕೊಂಡು ಟೊಮೊಟೊನ ಸ್ಲೈಸ್ ಮಾಡಿಕೊಂಡು ಹಾಗೆ ಈರುಳ್ಳಿ ಕೂಡ ಸ್ಲೈಸಸ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಹಾಕ್ತಿರೋಂಥದ್ದು. ಸ್ಟವ್ ಹಚ್ಚಿ ನಾನು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಕಾದ ನಂತರ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ನಾನು ಚಕ್ಕೆ ಹಾಕ್ಕೊಂಡಿದ್ದೀನಿ, ಒಂದೆರಡು ಲವಂಗ ಹಾಕ್ಕೊಂಡಿದ್ದೀನಿ, ಹಾಗೆ ಕಡಲೆಕಾಳು ಹಾಕ್ತಾಯಿದ್ದೀನಿ. ನನಗೆ ತುಂಬ ಇಷ್ಟ ಆಗುತ್ತೆ ಕಡಲೆಕಾಳು ಹಾಕೋದ್ರಿಂದ ಟೊಮೊಟೊ ಬಾತಿಗೆ, ಹಾಗಾಗಿ ಕಡಲೆಕಾಳು ಹಾಕ್ಕೊಂಡಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿನ ನಾನು ತುರ್ಕೊಂಡಿರೋಂಥದ್ದು, ಜಜ್ಜಿರಲಿಲ್ಲ, ತುರ್ಕೊಂಡಿದ್ದೀನಿ. ಹಾಗೆ ಒಂದು 3 ಹಸ್ರುಗಾಯಿ ಹಾಕ್ಕೊಂಡಿದ್ದೀನಿ. ಮತ್ತು ಕ್ಯಾಪ್ಸಿಕಮ್ನು ಕೂಡ ಆಪ್ಷನಲ್ಲು, ನಿಮಗೆ ಇಷ್ಟ ಇತ್ತು ಅಂದರೆ ಹಾಕ್ಕೋಬೋದು, ಇಲ್ಲಾಂದ್ರೂ ಕೂಡ ಸ್ಕಿಪ್ ಮಾಡ್ಬೋದು. ನಾನು ಇಷ್ಟಪಟ್ಟೆ ಹಾಕ್ಕೊಂಡಿದ್ದಂಥದ್ದು, ಚೆನ್ನಾಗಿರಲಿ, ಸ್ವಲ್ಪ ಚೇಂಜ್ ಇರಲಿ ಅಂತೇಳಿ. ಇವಾಗ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಸ್ವಲ್ಪ ಬೆಂದ ನಂತರ ಈರುಳ್ಳಿ ಹಾಕ್ಕೊಂಡಿರೋಂಥದ್ದು. ಆಮೇಲೆ ನಾನು ನೆಕ್ಸ್ಟು ಟೊಮೊಟೊ ಹಾಕ್ಕೊತಿರೋಂಥದ್ದು. ಇವಾಗ ಇದನ್ನು ನಾನು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಫ್ರೆಂಡ್ಸ್. ಒಂದು ಒಳ್ಳೆ ಮಿಕ್ಸ್ ಕೊಡೋಣ, ಅಂದರೆ ಎಣ್ಣೆ ಒಳಗೆ ಎಲ್ಲ ತರಕಾರಿಗಳು ಸ್ವಲ್ಪ ಮಿಕ್ಸ್ ಆಗಲಿ. ಅದಾದ ನಂತರ ನಾನು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಸ್ವಲ್ಪ ಸ್ಮ್ಯಾಶ್ ಆಗೋವರೆಗೂ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಮಿಕ್ಸಿಗೆ ಹಾಕೋಂಥ ಅವಶ್ಯಕತೆ ಇರೋಲ್ಲ. ಇಲ್ಲಾಂದರೆ ನಾವು ಮಿಕ್ಸಿಗೂ ಕೂಡ ಟೊಮೊಟೊನ ಹಾಕಿ ನಾವು ಮಾಡ್ಕೋಬೋದು. ಟೊಮೊಟೊ ಅಂತ ಅಂದರೆ, ಟೊಮೊಟೊ ಬಾತ್ ಅಂತಂದರೆ ಅದು ಎಲ್ಲೂ ಟೊಮೊಟೊ ಜಾಸ್ತಿ ಸಿಗೋದಕ್ಕಿಂತ ಟೊಮೊಟೊ ಎಲ್ಲ ಕದ್ರಿ ಹೋಗೋಷ್ಟು ಚೆನ್ನಾಗಿ ಬೇಯಿಸ್ಕೋಬೇಕು, ಇಲ್ಲ ಮಿಕ್ಸಿಗೆ ಹಾಕೋಬೇಕು. ಅದು ಟೊಮೊಟೊ ಹಣ್ಣಿನ ಒಂದು ರಸ ಏನಿದೆ ಅದರ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಹಾಗಾಗಿ ಇವಾಗ ನಾನು ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ ನಂತರ ಉಪ್ಪು ಹಾಕಿ ಅದನ್ನು ಓಪನ್ ಮಾಡಿ ನಾನು ಅರಿಶಿನ ಪುಡಿ ಹಾಕಿದ್ದೀನಿ. ಹಾಗೆ ಒಂದು ಸ್ಪೂನು ಖಾರದ ಪುಡಿ ಹಾಕಿದ್ದೀನಿ. ಹಾಗೆ ಟೊಮೊಟೊ ಬಾತ್ ಪೌಡ್ರ್ ಹಾಕಿದ್ದೀನಿ. ಈ ಟೊಮೊಟೊ ಬಾತ್ ಮಾಡೋದಕ್ಕೆ ಟೊಮೊಟೊ ಬಾತಿನ ಪೌಡರು ಮುಖ್ಯವಾಗಿ ಬೇಕಾಗೇ ಆಗುತ್ತೆ. ಇವಾಗ ಅದನ್ನು ಆ ಟೊಮೊಟೊ ಬಾತಿನ ಪೌಡ್ರನ್ನು ಕೂಡ ಹಾಕಿ ಚೆನ್ನಾಗಿ ಅದನ್ನು ಕೂಡ ಬೇಯಿಸ್ಕೊತೀನಿ. ಚೆನ್ನಾಗಿ ಅದೆಲ್ಲ ಬೆಂದ ನಂತರ ನಾನು ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಸ್ವಲ್ಪ ಪುದೀನ ಕೂಡ ಆ್ಯಡ್ ಮಾಡಿದ್ದೀನಿ. ಪುದೀನ ಏನೋ ಆಪ್ಷನೆಲ್ಲ ಹಾಕ್ಕೊಂಡ್ರೆ ಹಾಕೋಬೋದು, ಇಲ್ಲಾಂದರೆ ಏನು ಇಲ್ಲ, ಬೇಕೇ ಬೇಕು ಅನ್ನೋ ಥರ ಏನಿಲ್ಲ. ಹೇಳ್ಬೇಕು ಅಂದರೆ ಹಾಕೊಂಡಿದ್ರೆ ಬೆಟರು, ಬಟ್ ಆದರೆ ನಾನು ಸ್ವಲ್ಪ ಪುದೀನ ಸೊಪ್ಪು ಆ್ಯಡ್ ಮಾಡಿಕೊಂಡೆ. ಅದು ಆರೋಗ್ಯದಲ್ಲಿ ಏರುಪೇರು ಅಂದರೆ ಹೇಳಿದ್ನಲ್ಲ, ಮಂತ್ಲಿ ಪ್ರಾಬ್ಲಮ್, ಜ್ಯೂಸ್ ಬೇರೆ ಮಾಡ್ಕೊಂಡು ಕುಡಿತಿದ್ದೆ. ಊಟದಲ್ಲೂ ಕೂಡ ಸ್ವಲ್ಪ ಪುದೀನ, ಶುಂಠಿ ಇದೆಲ್ಲ ಜಾಸ್ತಿ ಹೊಟ್ಟೆಗೆ ಹೋಯಿತು ಅಂದರೆ ಸ್ವಲ್ಪ ಹೆಲ್ಪ್ ಆಗುತ್ತೆ ನನಗೆ ನನ್ನ ಒಂದು ಆರೋಗ್ಯದ ಏರುಪೇರಿಗೆ ಅಂತೇಳಿ ಪುದೀನಾನ ಹಾಕ್ಕೊಂಡಿದ್ದೆ ಅಷ್ಟೇ. ಹಾಕ್ಕೊಳ್ಳೇಬೇಕು ಅಂತ ಏನಿಲ್ಲ, ಹಾಕ್ಕೊಂಡ್ರೂ ಪರವಾಗಿಲ್ಲ, ನಡೆಯುತ್ತೆ ಫ್ರೆಂಡ್ಸ್. ಇವಾಗ ನಾನು ಅಕ್ಕಿನ ತೊಳೆದಿಟ್ಕೊಂಡಿದ್ದೆ. ಸುಮಾರು ಒಂದು ಒಂದೂವರೆಗಿಂತ ಜಾಸ್ತಿನೇ ನಾನು ಲೋಟ ಅಕ್ಕಿ ತೊಗೊಂಡಿದ್ದಂಥದ್ದು. ಇನ್ನು ತೊಳೆದು ನೆನಾಕಿ ಎತ್ತಿ ಇಟ್ಟಿದ್ದೆ. ಯಾಕಂದರೆ ಸಾಯಂಕಾಲಕ್ಕೂ ಕೂಡ ಇದೇ ಆಗಲಿ ಅನ್ನೋ ಅಂಥದ್ದು. ನನಗೆ ಫುಲ್ ರೆಸ್ಟ್ ಬೇಕಾಗಿತ್ತು. ಸಾಯಂಕಾಲ ಅಡುಗೆ, ಬೆಳಗ್ಗೆ ತಿಂಡಿ ಮತ್ತು ವೀಡಿಯೋ ವ್ಲಾಗು ಇದೆಲ್ಲ ನನಗೆ ಆಗೋ ಥರ ಇರಲಿಲ್ಲ. ಇನ್ನೊಂದು ಸಾಯಂಕಾಲ ನನ್ನ ಮಗಳಿಗೆ ಬರ್ತಡೇದು ಒಂದು ಪ್ಲ್ಯಾನ್ ಇತ್ತು ನನಗೆ. ಹಾಗಾಗಿ ಈ ಒಂದು ಟೊಮೆಟೊ ಬಾತು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿದರೆ ಸಾಯಂಕಾಲಕ್ಕೂ ಅದನ್ನೇ ಮಾಡಿಬಿಡಬೇಕು ಅನ್ನೋ ಒಂದು ಪ್ಲ್ಯಾನಲ್ಲಿದ್ದೆ. ನನ್ನ ಮಗಳಿಗೆ ಇಷ್ಟ ಆಗಲ್ಲ, ಬೆಳಗ್ಗೆ ತಿಂಡಿ ಆದರೆ ಅಷ್ಟೇ, ಸಾಯಂಕಾಲ ಅನ್ನ ಸಾಂಬಾರೇ ಬೇಕು ಅವಳಿಗೂ ಕೂಡ ನನಗೂ ಕೂಡ ಅಷ್ಟೇ. ಬೆಳಗ್ಗೆನೂ ತಿಂಡಿ ತಿಂದು ಈಗಲೂ ತಿಂಡಿ ತಿನ್ನಬೇಕು ಅಂದರೆ ಒಂಥರ ಬೋರ್ ಅನಿಸುತ್ತೆ, ಊಟ ಮಾಡಿದ್ದು ಸಮಾಧಾನನೇ ಅನಿಸಲ್ಲ. ಆದರೂ ಕೂಡ ಇವತ್ತೊಂದಿನ ರೆಸ್ಟ್ ಬೇಕೇ ಬೇಕು ಅನ್ನಿಸ್ತು ನನಗೆ. ಹಂಗಾಗಿ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡಿದ್ದಂಥದ್ದು. ಇವಾಗ ನಾನು ಟೊಮೆಟೊ ಬಾತ್ಗೆ ಫ್ರೆಂಡ್ಸ್ ಏನಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ನೋಡಿ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ತಿರೋಂಥದ್ದು. ಇವಾಗ ನಾನು ಅಕ್ಕಿ ಹಾಕಿದ ನಂತರ ನೋಡಿಬಿಟ್ಟು ನಾವು 1.5 ಲೋಟ ಅಂದರೆ 1.75 ಹತ್ತತ್ರ ಇಟ್ಟಿದ್ದೀನಿ. ಅದಕ್ಕೆ ನೋಡ್ಕೊಂಡು ನೀರು ಆ್ಯಡ್ ಮಾಡಬೇಕಾಗುತ್ತೆ.
ಹೇಳು ಕೋಕು, ನಾನೇನು ಇವಾಗ ಎಷ್ಟಿತ್ತು ಹೇಳು, ಹೇಳು ಬೇಗ. ಇವತ್ತು ಎಷ್ಟಾಗ ನಾನು ಎಷ್ಟು ಗೆಸ್ ಮಾಡಿನ ಅದು ನನ್ನ ಮುಖದ ಎಕ್ಸೈಟ್ಮೆಂಟಲ್ಲೇ ನನಗೆ ಗೊತ್ತಾಗ್ತಾ ಇರ್ಬೋದು ಹೇಗೆ ಏನು ಎಂತ ಅಂತ.
ಎಷ್ಟಿತ್ತು ಮುಂಚೆ ಹೇಳು?
ಮುಂಚೆ 600 681 ಇತ್ತು.
ಹಾ, ಆಯ್ತು.
ನೆಕ್ಸ್ಟು 736 ಆಯಿತು, 736 ಆಯಿತು. ನೆಕ್ಸ್ಟು ಈಗ ಆಗಿದೆ. ನಾನು ನಿನಗೆ ಬೆಳಗ್ಗೆ ಒಂದು ಹೇಳ್ದೆ ಇಷ್ಟು ಅಂತೇಳಿ, ಇಷ್ಟ ಆಗಬಹುದು ಅಂತ.
ಹಾ ಹಾ,
ಇವಾಗ ನನ್ನ ಮುಖದಲ್ಲಿ ಏನು ಕಾಣಿಸ್ತಾ ಇದೆ, ಯಾವ ಥರ ಮತ್ತೆ ಎಷ್ಟಾಗಿರ್ಬೋದು ಅಂದಾಜು ಹೇಳು.
ಖುಷಿ ಕಾಣಿಸ್ತೈತೆ. ಅಂದಾಜು 800, 800 ಆಗಿರ್ಬೋದು.
ಹಾಂ, ಇಲ್ಲ, 800,
736 ತಾನೇ ಲಾಸ್ಟ್ ಇದ್ದಿದ್ದು.
736 ಅಷ್ಟೇ ಇದ್ದಿದ್ದು.
ಹಾ, ಈಗ ಅದಕ್ಕಿಂತ ಜಾಸ್ತಿ ಆಗಿರ್ಬೋದು, 800.
ಹಾಂ, ಅದಕ್ಕೆ 800 ಅಂದರೆ ಇವಳು ನನಗೆ ಇದು ಗೆಲ್ಲಬೇಕು ಅನ್ನೋ ಒಂದು ಹಂಬಲದಲ್ಲಿ ಹೈಯೆಸ್ಟ್ ಆಗ್ಬಿಟ್ಲ. ಬಟ್ ಅದೇ ನಾನು 8 8 ಆಗೈತೆ, 94 94.
790 ಹಂಗಾಗೈತೆ. 790 ಹತ್ತತ್ರ. ತೊಂಬತ್ನಾಲ್ಕ ಎಷ್ಟಿತ್ತು? 700.
ಅದು ಕೈ ಬಗ್ಗು.
ಹಿಂಗೆ ಹಿಡಿತಿ, ಅದಕ್ಕೆ ನಂಗೆ ಕೊಡಕ್ ಹೋಗಲ್ಲ.
ಊಟ ಮಾಡ, ತಿಂಡಿ ತಿನ್ನಡಿ. ಎಷ್ಟಾಯ್ತು ಟೈಮು?
2 3 2 3.
ಹಾಂ, ಓ ಮೈ ಗಾಡ್. ನೋಡಿ ಫ್ರೆಂಡ್ಸ್, ಇವತ್ತು ಭಾನುವಾರ 2 ಗಂಟೆ 3 ನಿಮಿಷ ಆಗಿದೆ ಅಂತ ಇನ್ನೂ ತಿಂಡಿ ಇಲ್ಲ. ಇವಾಗ ಟೊಮೆಟೊ ಬಾತ್ ಆಗಿದೆ. ಇವಾಗ ನನ್ನ ಮಗಳಿಗೆ ಹಾಕ್ಕೊಡ್ಬೇಕು. ಹೀಗಿರುತ್ತೆ ನಮ್ಮದು ದಿನನಿತ್ಯದ ಒಂದು ಚರಿತ್ರೆ. ದಿನತೆ ಹೇಗಿರುತ್ತೆ ಅಂದರೆ ಡೇ ಹೀಗೆ ಇರುತ್ತೆ. ಹಾಕ್ಕೊಡ್ತೀನಿ. ಆಗಿದೆ,
ವೇಸ್ಟ್ ಮಾಡ್ಕೊಂಡು ಒಂದೇ ಒಂದು ಸಾಂಗ್ ಸಿಕ್ಕೈತೆ ಅಷ್ಟೊತ್ತಿಗೆ ಅಲ್ಲಿ
ಆಯ್ತು ಆಯ್ತು.
ಆಯ್ತು.
ಈಗ ಟೊಮಟೊ ಬಾತ್ ರೆಡಿಯಾಗಿದೆ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಮನೇಲಿ ಸೌತೆಕಾಯಿ ಇತ್ತು ಅಂತೇಳಿ ಸೌತೆಕಾಯಿನ ಹೆಚ್ಕೊತಾರಂಥದ್ದು. ಈರುಳ್ಳಿ ಮಾತ್ರ ಕಂಪಲ್ಸರಿ ಬೇಕೇ ಬೇಕಾಗುತ್ತೆ. ಉಪ್ಪಿನಕಾಯಿ ಮಾತ್ರ ಇದಕ್ಕೆ ಬೇಕಾಗೋದಿಲ್ಲ, ಯಾಕಂದರೆ ಹುಳಿ ಅಂಶ ಟೊಮಟೊ ಬಾತಲ್ಲಿ ಜಾಸ್ತಿನೇ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈರುಳ್ಳಿ ಬೇಕೇ ಬೇಕಾಗುತ್ತೆ. ಹಾಗಾಗಿ ನಾನು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಮನೇಲಿ ಸೌತೆಕಾಯಿ ಇತ್ತು ಅಂತ ಮಾತ್ರ ಸೌತೆಕಾಯಿ ತೊಗೊಂಡಿರೋಂಥದ್ದು.
ಮಾತಾಡೆ, ಮಾತಾಡು, ಮಾತಾಡೋ, ಮಾತಾಡಲ್ಲ ಇವಳು ಫ್ರೆಂಡ್ಸ್, ಮಾತಾಡಲ್ಲ, ಏನ್ ಮಾಡ್ಲಿ ಫ್ರೆಂಡ್ಸ್?
ಅಬ್ಬಾ,
ಹಿಂಗೆಲ್ಲ ಮಾಡ್ರೆಲ್ಲ ಮಾತಾಡ್ತಾರ? ನಾನು ಮಾತಾಡಲ್ಲಪ್ಪ, ಏನು ಮಾಡ್ಸ?
ಅದಕ್ಕೆ ನೀನೇನ ಹಿಂಗೆ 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 ಮಾಡ್ತೀನಿ, ಮಾತಾಡಲ್ಲ ಅಂದ್ರೆ. ನೋಡಿ ಫ್ರೆಂಡ್ಸ್, ಮಾತಾಡಿದ್ರೆ ಮಾತಾಡಲ್ಲ ಅಂತ ಅದಕ್ಕೆ ಹಿಂಗೆ ಮಾಡೋದು ನಾನು.
ಹೆಂಗೆ?
ತಿಂಡಿನ ಆಸೆ ಪಟ್ಟು ಮಾಡಿಸ್ಕೊಂಡು ಏನು ಮಾಡಿದಾಳೆ ಗೊತ್ತಾ?
ಹ್ಞೂ.
ತಿಂಡಿನೇ ತಿಂದಿರಲ್ಲ, ತಗೊಂಡು ಪಾತ್ರಕ್ಕೆ ಹಾಕಿದ್ದಾಳೆ. ನೀ ಅದಕ್ಕೆ ಬೇಜಾರು. ಇವಳಿಗೆ ಹೇರ್ ಸ್ಟ್ರೈಟ್ ಮಾಡ್ಬೇಕಂತೆ, ಹಂಗಾಗಿ ಚಿಕ್ಕ ಬಿಡಿಸ್ತಾ ಇದ್ದೀನಿ. ಫಸ್ಟು ಏನು ಮಾಡೋಣ ಅಂದರೆ ಆಶಾ, ಇವಾಗ ನಿನ್ನ ಚಿಕ್ಕ ಬಿಡಿಸೋದಕ್ಕಿಂತ ಮುಂಚೆ ನಾನು ಹೇರ್ ಪ್ಯಾಕ್ ಹಾಕೊಂಡ್ಬಿಡ್ತೀನಿ.
ಹ್ಞೂ. ಹ್ಞೂ.
ಅವಾಗ ನಾನು 2 ಅವರು ನನ್ನ ತಲೆಯಲ್ಲಿ ಇರುತ್ತೆ.
ಓಕೆ.
ಅವಾಗ ನನಗೆ ಹೇರ್ ಎಲ್ಲ ಈ ಥರ ಚಿಕ್ಕ ಬಿಡಿಸಿ ನಾನು ಏನು ಮಾಡೋದು ಅಂತಂದರೆ ಅವಾಗ ನಿಂಗೆ ಹೇರ್ ಸ್ಟ್ರೈಟ್ ಮಾಡ್ಕೊಡ್ತೀನಿ, ನೀನು ರೀಲ್ಸ್ ಮಾಡ್ಕೊ ಆಯಿತಾ?
ಓಕೆ. ಹ್ಞೂ. ಸರಿ, ಆಯಿತು. ಓಕೆ.
ಬೇಗ ಹಚ್ಕೊಂಡ್ಬಿಡ್ತೀನಿ ಒಂದು ನಿಮಿಷ.
ಆಯಿತು. ಓಹೋ.
ಇದು ಫ್ರೆಂಡ್ಸ್, ನಾನು ಹೇರ್ ಪ್ಯಾಕ್ ಹಾಕ್ಲಿಕ್ಕೆ ಈ ಥರ ಇದೆ. ಇವಾಗ ಇದನ್ನು ನಾನು ತಲೆಗೆ ಹಾಕ್ಕೊತೀನಿ, ಓಕೆನಾ?
ಮೊನ್ನೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ಇದು ಮೆಹಂದಿ ಪೌಡರು ಹಾಗೆ ಬೀಟ್ರೋಟನ್ನ ನಾನು ಮಿಕ್ಸಿಗೆ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಗೆ ನಿಂಬೆ ಎಣ್ಣಿನ ರಸನ ಆ್ಯಡ್ ಮಾಡಿ ಎಲ್ಲ ಒಳ್ಳೆ ಮಿಕ್ಸ್ ಮಾಡಿ ನಾನು ಮುಚ್ಚಿ ಎತ್ತಿಟ್ಟಿದ್ದೆ. ಇವಾಗ ನಾನು ಅದನ್ನು ಸುಮಾರು 3 ಗಂಟೆ ಟೈಮಲ್ಲಿ ನಾನು ಅಪ್ಲೈ ಮಾಡ್ತಾ ಇರೋಂಥದ್ದು ತಲೆಗೆ, ಅಂದರೆ ಹೇರ್ಗೆ. ಇದು ಸುಮಾರು 2 ಗಂಟೆವರೆಗೂ ಇರಬೇಕಾಗುತ್ತೆ. ನಾನು ಕೂಡ ಇದೇ ಫಸ್ಟ್ ಟೈಮ್ ಹಾಕ್ತಿರೋಂಥದ್ದು. ಸುಮಾರು 2 ಗಂಟೆ ಇರಲೇಬೇಕು, ಒಂದು ಹಾಫ್ ಆನ್ ಅವರು ಅಥವಾ ಕಾಲು ಗಂಟೆ 20 ನಿಮಿಷ ಇಷ್ಟಿದ್ರೆ ಅದು ಏನು ಹೆಲ್ಪ್ ಆಗೋದಿಲ್ಲ. ಹಾಗಾಗಿ ನಾನು ಹಾಕಿದ್ದೆ 3 ಗಂಟೆ ಅಂದರೆ ನಾನು ಹೆಡ್ ವಾಶ್ ಮಾಡಿದ್ದೆ ನಾನು 5 ಗಂಟೆ ಸುಮಾರು ಆಗೋಗ್ಬಿಟ್ಟಿತ್ತು. ಹಂಗಾಗಿ ಇವತ್ತೊಂದು ಪ್ರೋಗ್ರಾಮ್ ಇತ್ತು ಮನೇಲಿ, ನಾನು ಆಶಾ ಆಚರಿಸೋವಂಥದ್ದು, ಅದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕ್ಯೂರಿಯಾಸಿಟಿಯಿಂದ ಕಾಯಿರಿ ಅಂತಲೂ ಕೂಡ ಹೇಳ್ತೀನಿ. ಆ ಒಂದು ಪ್ರೋಗ್ರಾಮ್ನ ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಹೇರ್ ವಾಶ್ ಮಾಡಿದ್ದೆ ನಾನು ಸಾಯಂಕಾಲ ಆದಾಗ ನನಗಿನ್ನ ಒಂದು ಹೇರು ಒಣಗಿಸ್ಕೊಳ್ಳೋದಕ್ಕಾಗಲಿಲ್ಲ. ಈ ಸಂಜೆ ಟೈಮು ಅರ್ಲಿ ಮಾರ್ನಿಂಗು ಹೇರ್ನ ವಾಶ್ ಮಾಡಿದರೆ ನನಗೇನೊಂದು ಏನಂತಂದರೆ ನನಗೆ ತುಂಬ ಹೆಡ್ಡೇಕ್ ಬರೋದು ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ನನಗೆ ಹೊರಗಡೆ ಹೋಗೋದಕ್ಕೂ ಆಗಲೂ ಇಲ್ಲ, ಸಂಜೆ ಆಗೋಯಿತು. ಹಾಗಾಗಿ ಒಂದು ಸ್ವಲ್ಪ ಒಂದು ಐಟಮ್ ತೊಗೊಂಬರೋದು ಇತ್ತು, ಅದೆಲ್ಲ ಅದು ಮಿಸ್ ಆಯಿತು. ಹಾಗಾಗಿ ನೆಕ್ಸ್ಟ್ ಡೇಗೆ ನಾವು ಇಷ್ಟು ದಿನವೇ ಪೋಸ್ಟ್ಪೋನ್ ಆಗಿದೆ, ನೆಕ್ಸ್ಟ್ ಡೇಗೂ ಕೂಡ ಅದು ಪೋಸ್ಟ್ಪೋನ್ ಆಗಲಿ ಒಂದಿನ ಅಂತೇಳ್ಬಿಟ್ಟು ಅವಳಿಗೆ ಸಮಾಧಾನ ಹೇಳಿದೆ. ಅವಳು ಕೂಡ ಅವನಮ್ಮಂತ, ಅವಳು ನನ್ನ ಕಷ್ಟದ ಅರ್ಥ ಮಾಡ್ಕೊತಾಳೆ ಪ್ರತಿ ಸಲನೂ ಕೂಡ ಅಷ್ಟೇ. ನನ್ನ ಮಗಳು ತುಂಬ ಅಂಡರ್ಸ್ಟ್ಯಾಂಡಿಂಗಲ್ಲಿರ್ತಾಳೆ ಯಾವಾಗಲೂ ಕೂಡ ಅಷ್ಟೇ.
ನಂದೇನೇ ಕಷ್ಟ ಇದ್ರೂ ಕೂಡ ಅವಳು ಅಮ್ಮನ ಕಷ್ಟ ಅರ್ಥ ಮಾಡ್ಕೊಂಡು ಸುಮ್ಮನಾಗ್ಬಿಡ್ತಾಳೆ. ಯಾವುದು ಜಾಸ್ತಿ ಹಠ ಮಾಡೋದು, ಅಳೋದು, ಕರೆಯೋದು. ಇತ್ತೀಚೆಗೆ ಅಂತೂ ಅಳೋದನ್ನ ಕಮ್ಮಿನೇ ಮಾಡಿದ್ದಾಳೆ. ನಾನು ಹೇರ್ ಪ್ಯಾಕ್ ಹಾಕೊಂಡ ನಂತರ ಅಲ್ಲಿವರೆಗೂ ನನ್ನ ಒಂದು ಏನು ಹೇರ್ ಪ್ಯಾಕ್ ಹಾಕಿದ್ದೀನಲ್ವ, ಅದು ಒಂದು ಅದ್ರ ಪ್ರೊಸೀಜರ್ ಅದು ನಡೀತಾ ಇರುತ್ತೆ. ಅಂದರೆ ಅಲ್ಲಿಗೆ 2 ಅವರು ಅದು ಟೈಮ್ ತಗೊಂಡಿರುತ್ತೆ. ಇವಾಗ ನನ್ನ ಮಗಳಿಗೆ ಹೇರ್ನ ನಾನು ಸ್ಟ್ರೈಟ್ ಮಾಡ್ತಾಯಿದ್ದೀನಿ. ಮುಂಚೆ ಎಲ್ಲ ನನ್ನ ಮಗಳು ತುಂಬಾ ಸಫರ್ ಮಾಡ್ಕೊತಾ ಇದ್ಲು. ನನ್ನ ಹತ್ರ ಮುಂಚೆ ಇದ್ದಿದ್ದಂಥ ಹೇರ್ ಸ್ಟ್ರೈಟರಿಂದ ನಾನು ಏನಾದರೂ ಹೇರ್ ಸ್ಟ್ರೈಟ್ ಮಾಡೋಕ್ಕೆ ನಿಂತ್ಕೊಂಡ್ಬಿಟ್ರೆ ತುಂಬಾ ಹಿಂಸೆ ಆಗೋದು. ಅದರಲ್ಲಿ ಹೇರ್ ಸ್ಟ್ರೈಟಿಂಗೇ ಆಗ್ತಾ ಇರಲಿಲ್ಲ ನನ್ನ ಮಗಳಿಗೆ. ಏನಕ್ಕೆ ಅಂದರೆ ಅದು ಅಷ್ಟು ನೀಟೇ ಆಗ್ತಾ ಇರಲಿಲ್ಲ. ತುಂಬಾ ಕಾಸ್ಟ್ಲಿ ದುಡ್ಡು ಕೊಟ್ಟೆ ಈ ಒಂದು ನಮ್ಮ ಒಂದು ತಾಲೂಕು ಏನಿದೆ ಶಿರಾ ತಾಲೂಕಲ್ಲೇ ತೊಗೊಂಡಿದ್ದಂಥದ್ದು. ಬಟ್ ಆದರೆ ಅಲ್ಲಿ ಒಂದು ವರ್ಷದ ಮಾತ್ರ ಗ್ಯಾರಂಟಿ ಇತ್ತು. ಅದು ಒಂದು ವರ್ಷದ ಮೇಲೆ ಆಗೋಯ್ತಲ್ಲ, ಅದಕ್ಕೋಸ್ಕರನ ಏನೋ ಅದು ಅಂತ ವರ್ಕ್ ಆಗ್ತಾ ಇರಲಿಲ್ವೋ ಏನೋ ಗೊತ್ತಿಲ್ಲ. ಬಟ್ ಆದರೆ ಅಂತ ಏನು ಯೂಸ್ ಮಾಡಿಲ್ಲ ನಾವು ಜಾಸ್ತಿ. ಬಟ್ ಆದರೂ ಕೂಡ ವರ್ಕ್ ಆಗೋದು ಸಿಂಪಲಾಗಾದ್ರೂ ಕೂಡ ಅದು ವರ್ಕ್ ಆಗ್ಬೋದಾಗಿತ್ತು. ಹೀಟೇ ಆಗ್ತಾಯಿಲ್ಲ. ಹೀಟ್ ಆದರೂ ಕೂಡ ಹೇರ್ ಸ್ಟ್ರೈಟ್ ಮಾಡಿದರೆ ಇಮಿಡಿಯೇಟ್ಲಾಗಿ ಬೇಗ ಹಿಂಗೆ ಹಳ್ಕೊಂಬಿಡೋ ಥರ ಆಗ್ತಾಯಿತ್ತು. ಅದು ಹೇರ್ ಸ್ಟ್ರೈಟಿಂಗ್ ಕುತ್ಕೊತಾನೆ ಇರಲಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಅವಳು ಬೇಜಾರಾಗ್ತಾಯಿಲ್ಲ, ಅಮ್ಮ ಹೇರ್ ಸ್ಟ್ರೈಟ್ ಮಾಡು ಮಾಡು ಅಂತ ಹೇಳೋಳು. ನನಗೆ ಅಮ್ಮ ನಿನ್ನ ಹೇರು ತುಂಬ ಲಾಂಗ್ ಇದ್ದಾವೆ, ನನಗೆ ಮಾಡೋದಕ್ಕೆ ಕೈ ನೋವು ಬರುತ್ತೆ, ಹಿಂಗೆ ಆಗೋದಿಲ್ಲ ಅಂತ ಹೇಳೋದು, ಹಿಂಗೆ ಅಳೋದು ಅವಳದು ಹಿಂಗೆ ಇರ್ತಿತ್ತು ನಮ್ಮದು. ನಾನು ಮಾತ್ರ ಯಾವಾಗಾದರೂ ನಾನು ತುಂಬ ಹೇರ್ ಕರ್ಲಿ ಅಂತಲೇ ಹೇಳ್ಬೋದು. ನಾನು ಮಾಡ್ಕೊತಾ ಇದ್ದೆ ಹೇರ್ ಸ್ಟ್ರೈಟಿಂಗ್ ಎಲ್ಲನೂ. ಸುಮಾರು ಹಂಗಿರೋದು, ಮತ್ತೆ ತಿರ್ಗಾ ಹಾಗೆ ಹೋಗ್ಬಿಡೋದು. ನನ್ನ ಹೇರ್ ನೋಡೋಕ್ಕೆ ಆಗೋದಿಲ್ಲ ಹೇರ್ ಸ್ಟ್ರೈಟ್ ಇಲ್ಲದೇ. ನಮ್ಮ ಆಶಂದಾದರೆ ಒಂದು ಸ್ವಲ್ಪ ಪರವಾಗಿಲ್ಲ, ಹೇರ್ ಸ್ಟ್ರೈಟಿಂಗ್ ಮಾಡದೇ ಇದ್ದರೂ ಕೂಡ ಒಂದು ಸ್ವಲ್ಪ ತಕ್ಕಮಟ್ಟಿಗಿರುತ್ತೆ. ನಂದು ಹಂಗಲ್ಲ, ತುಂಬಾ ರಿಂಕಲ್ಸು ನಾನು ಹೇರ್ ಅಂತಲೇ ಹೇಳ್ಬೋದು. ಹಂಗಾಗಿ ನಾನು ಮಾಡ್ಕೊತಿದ್ದೆ, ಬೇಜಾರು ಮಾಡ್ಕೊಂಡವಳು. ಹಂಗಾಗಿ ಆಶಾ ನಾನು ನಿನ್ನ ಹೇರ್ ಸ್ಟ್ರೈಟ್ ಮಾಡ್ತೀನಿ ಅಂತ ಹೇಳಿದೆ. ಅದಕ್ಕೆ ಅವಳು ನಮ್ಮ ಆಯಿತು ಅಂತೇಳಿ ಹೇರ್ ಸ್ಟ್ರೈಟ್ ಮಾಡಿಸ್ಕೊಂಡು ಈ ರೀತಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಮತ್ತು ಅಷ್ಟು ಬೇಗ ಅಷ್ಟು ಲಾಂಗ್ ಎಷ್ಟು ಬೇಗ ಹೇರ್ ಸ್ಟ್ರೈಟ್ ಆಗ್ತಿಲ್ಲ, ಲಾಂಗ್ ಲಾಸ್ಟಿಂಗಲ್ಲೂ ಕೂಡ ಇರ್ತಾ ಇರಲಿಲ್ಲ ಅಂತಲೇ ಹೇಳ್ಬೋದು ಹೇರ್ ಸ್ಟ್ರೈಟಿಂಗ್ ಮಾಡಿರೋ ಅಂಥದ್ದು. ಇದು ಸುಮಾರು 3 ಗಂಟೆಗೆ ನಾನು ಅವಳದು ಅರ್ಧ ಗಂಟೆ ಒಳಗೇ ಹೇರ್ ಸ್ಟ್ರೈಟಿಂಗ್ ಮಾಡೋದೆಲ್ಲ ಮುಗ್ದೋಗ್ಬಿಡ್ತು. ನೀವು ನೋಡ್ಬೋದು ಇನ್ನೂ ಎಷ್ಟು ಒತ್ತಿದೆ ಅಂತೇಳ್ಬಿಟ್ಟು. 5 ಮಿನಿಟ್ಸ್ 10 ಮಿನಿಟ್ಸಲ್ಲೇ ಇವಳು ಹೇರ್ನ ಸ್ಟ್ರೈಟ್ ಮಾಡಿದ್ದು. ಇದು ತುಂಬ ಹೊತ್ತು ಬೆಳಗ್ಗೆ ಆದ್ರೂ ಕೂಡ ತುಂಬಾ ಚೆನ್ನಾಗಿ ಹೇರ್ ಸ್ಟ್ರೈಟಿಂಗ್ ಹಾಗೆ ಇತ್ತು. ತುಂಬ ಖುಷಿಪಟ್ಲು ಆಶಾ. ಒಳ್ಳೆ ಪ್ರಾಡಕ್ಟು, ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಬಟ್ ಆದರೆ ಒಳ್ಳೆಯದೇ ತೊಗೋಬೇಕು ಅನ್ನೋದು ಇದಕ್ಕೇನೆ. ಏನೋ ಏನು ಕತೆ ಇಲ್ಲಿ ತೊಗೊಂಡಿದ್ದಂಥದ್ದು, ಅದು ನಂಗೆ ಅಷ್ಟು ಸ್ಯಾಟಿಸ್ಫೈ ಆಗಲೇ ಇಲ್ಲ ಅಂತಲೇ ಹೇಳ್ಬೋದು. ಹೇರ್ ಸ್ಟ್ರೈಟಿಂಗ್ ಅದು ಹೇರ್ ಸ್ಟ್ರೈಟರು ಇವಾಗ ತೊಗೊಂಡಿರೋಂಥದ್ದು ತುಂಬಾ ಹೆಲ್ಪ್ ಆಗ್ತಾಯಿದೆ ನನಗೂ ನನ್ನ ಮಗಳಿಗೂ ಕೂಡ. ನನ್ನ ಮಗಳಿಗೆ ಹೇರ್ ಸ್ಟ್ರೈಟ್ ಮಾಡೋದಕ್ಕೆ ನನಗೂ ಖುಷಿ ಆಯಿತು. ಇದರಿಂದ ಸ್ವಲ್ಪ ಜಾಸ್ತಿ ಬೇಜಾರಾಗ್ತಾಯಿದ್ಲು ನನ್ನ ಮಗಳು, ನನಗೂ ಕೂಡ ಬೇಜಾರಾಗೋದು. ನಾನು ನನ್ನ ಮಗಳಿಗೆ ಹೇರ್ ಸ್ಟ್ರೈಟ್ ಮಾಡಿದ್ರೆ ನಾನೇ ಮಾಡ್ಕೊತೀನಲ್ಲ, ನಾನೆಂತಳು ಅಂತ ಅನ್ಸೋದು. ಅಷ್ಟು ಕೈ ನೋವು ಬರೋ ಥರ ಆಗ್ತಾಯಿತ್ತು.
ಬಟ್ ಹೇರ್ ಸ್ಟ್ರೈಟ್
ಮಾತ್ರ ಕೂತ್ಕೊಂತಾನೆ ಇರಲಿಲ್ಲ ಅವಳು ಹೇರಲ್ಲಿ. ಈ ಥರ ಒಂದು ತುಂಬಾ ಸಫರಲ್ಲಿ ಇರ್ತಿದ್ವಿ ಇಬ್ಬರೂ ಕೂಡ. ನಂದು ಚಿಕ್ಕ ಕೂದಲೆಲ್ಲ ಒಂದು ಅರ್ಧ ಗಂಟೆ ಒಂದು ಗಂಟೆನೇ ತೊಗೊತಾ ಇದ್ವಿ, ಹಾಗೆಲ್ಲ ಫೀಲ್ ಆಗ್ತಾಯಿತ್ತು.
ಇಲ್ಲ ಈಗ ಕೂಗುಮರಿ ಯಬ್ಬಾ, ಕೂಗುಮರಿ ಅಪ್ಪ, ಕೂಗುಮರಿ. ಏನಪ್ಪ ಹಿಂಗಾಗೈತೆ, ಭಯ ಆಗತ್ತೆ.
ಹಾಕ್ತೀನಿ, ಹಿಂಗೆ ಹಾಕ್ತೀನಿ, ನಿನ್ಗೆ ಹಿಂಗೆ ಹಾಕ್ತೀನಿ. ಕುಕುಮರಿ ನೋಡಿ ಫ್ರೆಂಡ್ಸ್, ಇವತ್ತೇನು ಕಲರ್ಫುಲ್ ಆಗಿ ಕಾಣ್ತಾ ಇದೆ ಕುಕುಮರಿ. ಕುಕುಮರಿ ಫುಲ್ ಜೋಶ್ ಆಯ್ತು ಕುಕುಮರಿ.
ಹೀಗೆ ಖುಷಿಯಾಗಿರ್ತಾಳೆ ಫ್ರೆಂಡ್ಸ್. ಅಂದರೆ ನನ್ನ ಮಗಳು ಮನಸ್ಸು ನೆಮ್ಮದಿಯಿಂದ ಇರಬೇಕು, ಯಾವುದೇ ಒಂದು ಸಮಸ್ಯೆ ಬರದೇ ಇದ್ದರೆ ಹೀಗೆ ಹ್ಯಾಪಿಯಾಗಿ ಖುಷಿಯಾಗಿರ್ತಾಳೆ. ಇದಕ್ಕೆ ಯಾರು ಕಣ್ಣು ಬೀಳುತ್ತೋ ಗೊತ್ತಿಲ್ಲ.
ಅಪ್ಲೈ ಮಾಡಿದ್ದಲ್ಲ, ಹೇರ್ ವಾಶ್ ಮಾಡಿದೆ, ಈಗ ಕಾಣ್ತಾ ಇದೆ ನೋಡಿ. ಇವಾಗ ಇದನ್ನು ನಾನು ಈ ಒಂದು ಹೇರ್ ಸ್ಟ್ರೈಟಿಂದ ಹೇರ್ನ ಸ್ಟ್ರೈಟ್ ಮಾಡ್ಕೋಬೇಕು. ಕೂಕು ಏನು ಮಾಡ್ತಿದ್ದೆ ಬನ್ನಿ ನೋಡೋಣ. ಫಸ್ಟು ಈಗೆಲ್ಲ ಜಸ್ಟ್ ಕಾಫಿ ಕುಡಿದೆ. ಕೂಕುಮರಿ ನೋಡಿ ಫ್ರೆಂಡ್ಸ್, ಹಾಯಾಗಿ ಕೂಕು ಕೂತಿದೆ. ಕುಕುಮರಿ ಕುಕುಮರಿ ಕಾಫಿ ಕುಡ್ದಾ?
ಹಾ, ಈ ಕಡೆ ಬಾ, ಈ ಕಡೆ.
ಕಾಫಿ ಕುಡ್ದಾ?
ಕುಡಿ.
ಕುಡಿತಾ ಇದೆಯಾ? ಓಕೆ, ಬೇಗ ಬೇಗ ಕುಡಿದು. ಕೂಕೂರು ಎಷ್ಟು ಮಾಡಿದೆ, ಎಷ್ಟು ಚೆನ್ನಾಗಿ ಕೂತಿದೆ ನೋಡಿ ಫ್ರೆಂಡ್ಸ್. ಅದು ಪರ್ಮನೆಂಟ್ ಆಗಿರಲ್ಲ, ಅದು ಬೆಳಗ್ಗೆ ಅಷ್ಟೊತ್ತಿಗೆ ಹೋಗ್ಬಿಡುತ್ತೆ. ಪರ್ಮನೆಂಟ್ ಆಗಿರಬೇಕು ಅಂತಂದರೆ ಸ್ಮೂತ್ನಿಂಗ್ ಮಾಡಿಸ್ಬೇಕು. ಸದ್ಯಕ್ಕೆ ಆಗೋದಿಲ್ಲ, ಸ್ವಲ್ಪ ತಿಕ್ಕಾಗಬೇಕು. ಅವಳು ಕೂಡ ತುಂಬ ಲಾಸ್ ಆಗಿದ್ವು, ತಿಕ್ಕಾಗಬೇಕು, ಸ್ವಲ್ಪ ತಿಕ್ಕ ಆಗ್ತಿದ್ದಾವೆ ಈಗ. ನಿನ್ನ ಜಸ್ಟು ತಿಕ್ನೆಸ್ ಆದ ನಂತರ ಇಬ್ರಿಗೂ ಮಾಡಿಸೋವಂಥದ್ದು ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗೋದು ಗೊತ್ತಿಲ್ಲ. ತುಂಬಾ ಕತ್ಲಾಗಿದೆ ಇವತ್ತಿನ ಒಂದು ಡೇ. ಸಾಯಂಕಾಲ ಹೀಗಿದೆ ನೋಡಿ. ಕೂಕು ನಾಯಿ ಕಾಫಿ ಕುಡಿತಾ ಇದೆ. ಹೊಸ ಫ್ರಾಕ್ ಹಾಕೊಂಬಿಟ್ಟಿದೆ, ತುಂಬ ಇಷ್ಟ ಆಗ್ಬಿಟ್ಟಿದೆ ಹೊಸ ಫ್ರಾಕು ಈ ಕೂಕುದು.
ಬೇಡ ಬೇಡ ಅಂತ ಹೇಳ್ತಿದ್ದು ಅಮ್ಮ.
ಹಾಂ, ನಾನು ಕ್ರೆಪ್ ಇರುತ್ತೆ ಅದು ಬಟ್ಟೆ ಬೇಡ ಬೇಡ ಅಂತಿದ್ದೆ, ಬಟ್ ಆದರೆ ಅದು ಕ್ರೆಪ್ಪೇನೆ, ಬಟ್ ಅದು ಚೆನ್ನಾಗಿದೆ, ಅವಳಿಗೆ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್.
ಕ್ರಪ್ಪ ಹೇಳ್ಬೇಕಂದ್ರೆ ಇದು
ನಂಗೂ ತುಂಬ ಇಷ್ಟ, ಅದು ಇನ್ನೊಂದು ಜೊತೆ ಕೊಡಿಸ್ಬೇಕು, ಆ ಥರ ಇನ್ನೊಂದು ಸೆಟ್ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ನಾನು ಅದು ಕ್ರೆಪ್ಪುನ ಹೆಸ್ರು ಕೇಳೇ ಇಷ್ಟಪಡ್ತಿಲ್ಲ. ಫ್ರಾಕ್ ಅಂತ ಏನಾಗ್ತದೆ ಅಂತ ನೀನು 2 ದಿನ ಹಾಕೋಣಲ್ಲ, ತೆಗ್ದು ಬಿಡ್ತೀಯಾ ಅಂತ, ತೆಗ್ದು ಸುಮ್ಮನೆ ಮೂಲೆಗೆ ಇಟ್ಬಿಡ್ತೀಯ, ತರಿಸಿ ಹಂಗೆ ಮಾಡ್ತೀಯಾ ಅಂತ, ಎಷ್ಟೊಂದು ಹಂಗೆ ಮಾಡಿದ್ಯಾ ಅಂತ ಬೈತಿದ್ದೆ. ಇಲ್ಲ, ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಚೆನ್ನಾಗಿದೆ. ಇನ್ನೊಂದು ಸೆಟ್ ಕೊಡಿಸ್ತೀನಿ ಅವಳಿಗೆ. ಒಂದು ಇದರಲ್ಲಿ 4 ಜೊತೆ ಬರ್ತವೆ. ಇವಾಗ 2 ಜೊತೆ ಯೂಸ್ ಮಾಡಿದ್ದಾಳೆ, ನಾಳೆ ಒಂದು ಹಾಕಂತಾಳೆ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಾವುದು ಒಂದು ಅದ್ರದ್ದು ಒಂದು ಲಿಂಕು, ಅದು ಪ್ರೈಸು ಕೂಡ, ಅದು ಫೋಟೋ ಹಾಕ್ತೀನಿ ನಾನು ಈ ಒಂದು ಡ್ರೆಸ್ಸಿಂದು. ಫ್ರೆಂಡ್ಸ್ ನೋಡಿ, ಅಲ್ಲಿ ಚಂದ್ರ ಈ ಥರ ಕಾಣ್ತಾ ಇದ್ದಾರೆ ಫ್ರೆಂಡ್ಸ್ ನೋಡಿ. ಓ my goodness, ಏನು ವಿಶೇಷ.
ಕೋಪ ಬಂದಿದೆ ಚಂದ್ರಂಗೆ.
ಮೋಸ್ಟ್ಲಿ ಹುಣ್ಣಿಮೆ ಇದ್ರೆ ಚಂದ್ರ ಬರ್ತಾನೆ. ಅದಾದ ನೆಕ್ಸ್ಟ್ ಒಂದಿನ 2 ದಿನದಲ್ಲಿ ಸಂಕಷ್ಟಹರ ಚತುರ್ಥಿ ಸ್ಟಾರ್ಟ್ ಆಗುತ್ತೆ.
ಅಲ್ಲ, ಚಂದ್ರಂಗೆ ಕೋಪ ಬಂದಿದೆ, ಅದಕ್ಕೆ ಆತರ ಬಂದಿದೆ
ಕೋಪ ಬಂದಿದ್ಯಾ?
ನೋಡು, ಅದಕ್ಕೆ ಕಾಣ್ತಿದೆ ನಾನು.
ಓ,
ನನ್ನ ಪಾಯಿಂಟ್ ಆಫ್ ವ್ಯೂ ನಾನು ಹೇಳ್ತಾ ಇದ್ದೀನಿ.
ಅದೇ ರೆಡ್ಡಿಶ್ ಆಗಿದೆ ಅದಕ್ಕೆ ಫ್ರೆಂಡ್ಸ್, ರೆಡ್ಡಿಶ್ ಆಗಿ ಕಾಣ್ತಾ ಇದೆ ಅಲ್ವಾ ಚಂದ್ರ, ಅದಕ್ಕೆ. ಕೂಕು ಬಟ್ಟೆ ಟವಲ್ ತಗೊಂಡು ಒಳಗೆ ಬಾ.
ಓಕೆ, ಹೌದು.
ಆಯ್ತಾ ಕಾಫಿ ಕುಡ್ದಿದ್ದು? Come come.
ಹೇಗಿದೆ ಗೈಸ್? ಎಷ್ಟು ಕಮೆಂಟ್ ಮಾಡಿ. ಇದು ಹೊಸ ಥರ, ನಂಗೆ ಇಷ್ಟ ಈ ಥರ ಎಷ್ಟು ಹಾಕೋಬೇಕು ಅಂತ.
ಅಮ್ಮ
<laughs> ಬೇಗ
ಹೇಗಿದೆ ಗಾಯ್ಸ್?
ಸೂಪರ್ ಸೂಪರ್ ಅಂತ ಕಮೆಂಟ್ ಹಾಕ್ತಾರೆ ಅವ್ರೀಗ.
ಅಮ್ಮ, ಇದು ಎಲ್ಲಿ ಅಬ್ಬರ್ಸ್ ಆಸಿತ್ತು.
ವಾ, ಎಲ್ಲೆಲ್ಲ ಇಟ್ಬಿಡೋದು ನಾನು ಕೇಳೋದು. ಕೂಕು ಕುಕುಮರಿ ನೋಡಿ ಫ್ರೆಂಡ್, ನಮ್ಮ ಕೂಕು ಲಿಫ್ಟಿಗೆ ಹಾಕಲ್ಲ.
ತೋರ್ಸು. ಹೆಂಗೆ ನಾವು
ಹೇರ್ ಸ್ಟ್ರೈಟ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್, ಹೇಗಿದೆ ಕುಕ್ಕುದು? ಚೆನ್ನಾಗಿ ಕಾಣ್ತಿದ್ಯಾ? ಹೇರ್ ಸ್ಟೈಲ್ ಚೆನ್ನಾಗಿ ಬಂದಿದ್ಯಾ? ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಅದೊಂದು ಹೇರ್ ಸ್ಟ್ರೈಟ್ ಯಪ್ಪ, ಅದರಷ್ಟು ವರ್ಸ್ಟ್ ಯಾವುದು ಹೇರ್ ಸ್ಟ್ರೈಟರ್ ಏನು ಯಾವುದು ಇಲ್ಲ ಅನಿಸುತ್ತೆ ಅದು ಹೇರ್ ಸ್ಟ್ರೈಟಿಂಗ್ ಮಾಡೋದು. ಯಪ್ಪ, ಅಷ್ಟು ಕೆಟ್ಟದಾಗಿತ್ತು. ಎಷ್ಟು ಗೊತ್ತಾ, ಸುಮಾರು ಲಾಕ್ಡೌನಲ್ಲಿ ತಗೊಂಡಿದ್ದು ಸುಮಾರು 4 ವರ್ಷ ಅದ್ರಾಗೇ ಈಗ ಬಿಟ್ಟಿದ್ದೀನಿ. ಹೇಗೆ ಬಿಟ್ಟಿದ್ದೀನಿ ಅಂತಂದರೆ ನಗ್ತಾಳೆ ನೋಡಿ ಫ್ರೆಂಡ್ಸ್, ಉಚ್ಚಾರಣೆ ಸ್ವಲ್ಪ ಸರಿ ಇಲ್ಲ ಅಂತ ಹೇಗೆ ಬಿಟ್ಟಿದ್ದೀನಿ ಅನ್ನೋದನ್ನು ಈಗ ಬಿಟ್ಟಿದ್ದೀನಿ ಏನೋ ಒಂದೇ ಅಂತೇಳಿ ಪಕ್ಕ ಪಕ್ಕ ನಗ್ತಾಳೆ ನನ್ನ ಮಗಳು. ಏನು ಬೇರೆ ಎಲ್ಲ ಹೇಗೆ ನಗ್ಬೋದಲ್ವಾ ಹಾಗೆ ಫ್ರೆಂಡ್ಸ್. ಏನು ಗೊತ್ತಾ, ಯಪ್ಪ ಎಷ್ಟು ವರ್ಷಕ್ಕಿತ್ತು ಗೊತ್ತಾ, ಅದ್ರಾಗೂ ಚೂರು ಎಷ್ಟು ಒಂದು ಗಂಟೆ ಹೀಟಾಕಿ ಏರ ಸ್ಟ್ರೈಟ್ ಮಾಡಿದ್ರೆ ಒಂಚೂರು ಸ್ಟ್ರೈಟ್ ಆಗ್ತಾ ಇರಲಿಲ್ಲ. ನಾವು ಆಶಾ ಏರ್ ಸ್ಟ್ರೈಟ್ ಮಾಡು ಏರ್ ಸ್ಟ್ರೈಟ್ ಮಾಡು ಅಂದಳು. ನಾನಂತೂ ಬೇಜಾರಾಗ್ತಿದ್ದೆ, ಇಷ್ಟುದ ಕೂದಲಿದೆ ಒಳ್ಳೆ ಮಾರದ ಕೂದಲು, ಇವಳು ಏರ್ ಸ್ಟ್ರೈಟ್ ಮಾಡು ಏರ್ ಸ್ಟ್ರೈಟ್ ಮಾಡು ಅಂತಾಳೆ ಅಂತ ಬೇಜಾರಾಗ್ತಿದ್ದೆ ಫ್ರೆಂಡ್ಸ್. ಪಾಪ ನಮ್ಮ ಆಶಾ ನಮ್ಮಮ್ಮ ನೋಡು ನಂದು ಹೇರ್ ಸ್ಟ್ರೈಟ್ ಮಾಡ್ಕೊಳಲ್ಲ, ತಂದು ಮಾತ್ರ ಮಾಡ್ಕೊತಾರೆ ಅಂತ ಆಗ್ತಾಯಿತ್ತು. ಇನ್ನೊಂದು ನನ್ನವಾದರೆ ಒಂದು ಇಷ್ಟೆಷ್ಟುದ ಹೆಂಗೋಗಿ ಮಾಡ್ಕೊಂಬಿಡ್ತಿದ್ದೆ. ಅವಳು ಹೆಂಗೆ ಗೊತ್ತಾ ಫ್ರೆಂಡ್ಸ್, ನೋಡಿ ಇಷ್ಟುದ್ದ ಇದ್ದಾವೆ ಅವಳು ಕೂದಲು ನೋಡಿ, ಅವಳೇನೋ ರೀಲ್ಸ್ ಮಾಡ್ಕೊತಾ ಇದ್ದಾಳೆ. ಅಷ್ಟುದ್ದ ಕೂದಲು ಅದು ಹೀಟೇ ಆಗಲ್ಲ ಅಂತ ಹೇರ್ ಸ್ಟ್ರೈಟಲ್ಲಿ ಯಾವ ಥರ ನಾನು ಹೇರ್ನ ಸ್ಟ್ರೈಟ್ ಮಾಡಿ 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 ಸುಸ್ತಾಗೋಗೋದು. ಇವಾಗ ತಂದಿರೋ ಅಂಥ ಹೇರ್ ಸ್ಟ್ರೈಟಲ್ಲಿ ನಾನು ಸುಮ್ಮನೆ ಒಂದು ಎರಡು ಸಲ ಹಿಂಗೆ ಅಂದೆ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಗೊತ್ತಾ. ನಾನು ಮಧ್ಯಾಹ್ನ 2, 2:30ಗೆ ಅವಳಿಗೆ ಹೇರ್ ಸ್ಟ್ರೈಟ್ ಮಾಡಿದ್ದು, 3 ಗಂಟೆಗೆ ನಾನು ಹೇರ್ ಪ್ಯಾಕ್ ಹಾಕಿದ್ದು ಅನಿಸುತ್ತೆ. ಇಲ್ಲ, 3 ಗಂಟೆಗೆ ಅವಳಿಗೆ ಹೇರ್ ಸ್ಟ್ರೈಟ್ ಮಾಡಿದ್ದು. ಅಷ್ಟೊತ್ತಿಗಾಗಲೇ ನಾನು ಹೇರ್ ಎಲ್ಲ ತಲೆಗೆಲ್ಲ ಹಾಕ್ಕೊಂಡ್ಬಿಟ್ಟಿದ್ದೆ. ಆ ಸುಮಾರಲ್ಲಿ ಹಾಕಿದ್ದು ಎಷ್ಟು ಚೆನ್ನಾಗಿ ಇನ್ನೂ ಕೂತಿದೆ ನೋಡಿ ಫ್ರೆಂಡ್ಸ್. ನಾನೇನಾದರೂ ಇನ್ನೂ ಇದೆ ಅದು ಹಳೇದು, ಆ ಹೇರ್ ಸ್ಟ್ರೈಟ್ ಮಾಡೋದೇನೋ ತೊಗೊಂಡು ಮಾಡಿದಿದ್ರೆ ಒಂದು 5 ನಿಮಿಷನೂ ಇರಲ್ಲ, ಹಿಂಗೆ ಹಾಕಿ ಹೇರ್ ಸ್ಟ್ರೈಟ್ ಮಾಡಿ ಹಿಂಗೆ ಸೈಡಿಗೆ ಇಡೋದೇ ತಡ, ಮತ್ತು ಬ್ರರ್ ಅಂತ ಹಿಂಗೆ ಅಳ್ಕೊಂಡಿರೋದು ಚೆನ್ನಾಗೇ ಇರ್ತಿಲ್ಲ. ಯಾಕಂದರೆ ನಮಗೆ ಬೇಕೇ ಬೇಕು ಅನಿಸುತ್ತೆ, ನನಗೆ ಮಾತ್ರ ಅದ್ರಾಗ ಪರ್ಟಿಕ್ಯುಲರಾಗಿ ತುಂಬ ಕರ್ಲಿ ಇದೆ ಫ್ರೆಂಡ್ಸ್. ನಂಗಂತೂ ತುಂಬ ರಿಂಗ್ ರಿಂಗ್ ಇರೋದೇ ಸ್ವಲ್ಪ ಕೂದಲು ರಿಂಗ್ ಆಗ್ಬಿಟ್ಟು ಇನ್ನೂ ಮೇಲೆ ಬಂದುಬಿಡ್ತಾವೆ ಕೂದಲು. ಹಾಗಾಗಿ ಹೇರ್ ಸ್ಟ್ರೈಟ್ ಮಾಡೋದು ತುಂಬ ಬೆಟರ್, ಸ್ವಲ್ಪ ತಿಕ್ಕಾಗಬೇಕು, ಚೆನ್ನಾಗಿರುತ್ತೆ. ನೋಡೋಣ, ತಿಕ್ಕಾಗ್ಬೋದು. ಇವಾಗೆಲ್ಲ ಟೆನ್ಷನಿಂದ ಫ್ರೀ ಇದ್ದೀನಿ ಅಂತ ಭಾವಿಸ್ತೀನಿ, ಹಾಗಾಗಿ ತಿಕ್ನೆಸ್ ಆಗ್ಬೋದು. ಒಳ್ಳೆ ಫುಡ್ಡು ಒಳ್ಳೆ ಆಹಾರನೂ ಕೂಡ ಮುಖ್ಯ ಆಗುತ್ತೆ ಹೇರೆಲ್ಲ ಚೆನ್ನಾಗಿ ಬೆಳೆಯೋದಕ್ಕೆ, ಗ್ರೋತ್ ಆಗೋದಕ್ಕೆ, ಮತ್ತು ಅವು ಹೇರ್ ಫಾಲ್ ಆಗೋದನ್ನು ತಡೆಯೋದಕ್ಕೂ ಕೂಡ ನನ್ನ ಒಂದು ಅನುಭವದಲ್ಲಿ ನಾನು ಹೇಳೋಂಥದ್ದು, ಒಳ್ಳೆ ಫುಡ್ ಆಗಬೇಕು, ಒಳ್ಳೆ ಊಟ ಆಗಬೇಕು, ಒಳ್ಳೊಳ್ಳೆ ತಿನ್ನಬೇಕು. ಸುಮ್ಮನೆ ಅನ್ನ ಸಾಂಬಾರು ಅದೆಲ್ಲ ತಿಂದ್ಬಿಟ್ರೆ ಅಷ್ಟಕ್ಕೆ ಕೂದಲು ಆರೋಗ್ಯ ಸರಿ ಇರೋದಿಲ್ಲ ಈಗಿನ ಒಂದು ಹೈಬ್ರಿಡ್ ಜೀವನದಲ್ಲಿ. ಓಕೆನಾ ಫ್ರೆಂಡ್ಸ್, ಹೇಗೆ ಮಾಡ್ತಿದ್ದಾಳೆ, ರೀಲ್ಸ್ ಮಾಡ್ತಿರೋದು, <laughs> ರೀಲ್ಸ್ ಮಾಡ್ತಿದ್ದಾಳೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಅಡುಗೆ ಮನೆಯಲ್ಲಿ ಏನೇನು ಕತೆ ಆಗಿದೆ ನೋಡೋಣ ಬನ್ನಿ.
ಇನ್ನು ಟೈಮ್ ಇದೆ ಅರ್ಧ ಗಂಟೆ. ಹಾಗಾಗಿ ಫ್ರೆಂಡ್ಸ್, ಇವಾಗ ಬಂದು ನೋಡಿ, ಈಗ ಹಾಲು ಕಾಯಿಸಿ ಇಟ್ಟಿದ್ದೀನಿ. ಈ ಕಾಫಿ ಮಾಡಿದೆ. ಇಲ್ಲಿದೆ ಈ ಎರಡೇ ಪಾತ್ರೆ ಇರೋಂಥದ್ದು, ಪಾತ್ರೆ ತೊಳೆಯೋದು. ಇವಾಗ ನನಗೆ ತೊಳೆಯೋದಕ್ಕಾಗೋದಿಲ್ಲ, ನಾನು ಮೇಕಪ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಈಗ ಆಗಲ್ಲ ನನ್ನ ಕೈಲೇ. ಹಾಗೆ ಇದು ನಿನ್ನೆ ಮಾಡಿದಂಥ ಮಸೊಪ್ಪು ಸಾಂಬಾರು ಮತ್ತು ಸೌತೆಕಾಯಿ ಹಾಗೆ ಇದೆ, ಅದನ್ನೇ ನೋಡೋಣ, ಅದು ಹೆಂಗಾಗುತ್ತೋ ಗೊತ್ತಿಲ್ಲ. ಬಟ್ ಆದರೆ ಇವಾಗ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಹಾಗೆ ಇದೆ. ಟೊಮಟೊ ಬಾತ್ ಮಾಡಿದ್ದು ನಮ್ಮ ಆಶನ್ ಪಾಲು ತಟ್ಟೆಗೆ ಹಾಕಿದ್ದೆಲ್ಲ ವಾಪಸ್ ಹಾಕಿ ಇಟ್ಬಿಟ್ಟಿದ್ದಾಳೆ, ಅದನ್ನೇ ಕೊಡ್ತೀನಿ ನೋಡೋಣ, ಅದನ್ನೇ ತಿಂತಾಳೆ ಏನಾದರೂ ಬೇರೆ ಕೇಳ್ತಾಳೆ ನೋಡೋಣ. ಇಲ್ಲಿ ಬಿಸಿ ಅನ್ನನೂ ಕೂಡ ಮಾಡಿದ್ದೀನಿ. ಈ ಒಂದು ಕುಕ್ಕರಲ್ಲಿ ಬಿಸಿ ಅನ್ನ ಇದೆ, ಇದರಲ್ಲಿ ಟೊಮಟೊ ಬಾತ್ ಬೆಳಿಗ್ಗೆ ಮಾಡಿದಂಥದ್ದು ಎಕ್ಸ್ಟ್ರಾ ಟೊಮಟೊ ಬಾತ್ ಇದೆ, ಅದನ್ನೇ ಸಾಯಂಕಾಲಕ್ಕೆ ಮ್ಯಾನೇಜ್ ಮಾಡೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇಲ್ಲಿ ದೇವರ ಒಂದು ಪೂಜೆ ಏನು ಮಾಡಿಲ್ಲ ಇವತ್ತು, ವಾರ ಮಾಡಿದರೆ ಸಾಕಾಗಿರುತ್ತೆ. ಈ ಬ್ಯುಸಿ ಲೈಫಲ್ಲಿ ಪೂಜೆ ಮಾಡೋದಕ್ಕೆ ಟೈಮ್ ಸಿಕ್ಕಿಲ್ಲ ನನಗೆ ಅಂತಲೇ ಹೇಳ್ಬೋದು. ನಮ್ಮ ಕೂಕುದಂತೂ ರೀಲ್ಸ್ ಮಾಡೋದು ರೀಲ್ಸ್ ಮಾಡೋದು, ರೀಲ್ಸಿಂದ ಹವಾ ಹಿಡಿದ್ಬಿಟ್ಟಿದೆ ನಮ್ಮ ಕೂಕುಕ್ಕೆ. ಹಾಯ್ ನೋಡಿ ಫ್ರೆಂಡ್ಸ್, ಅಲ್ಲಿ ಈ ಥರ ರೌಂಡ್ ರೌಂಡ್ ಬರುತ್ತೆ ಕೆಲವೊಮ್ಮೆ. ಇದು ನನ್ನ ಹೊಸ ಫೋನ್, ಹೊಸ ಫೋನಿಂದ ಮಾಡ್ತಿರೋಂಥದ್ದು. ಬೆಳಗ್ಗೆ ಟೊಮಟೊ ಬಾತ್ ಇವಾಗಲೂ ಕೂಡ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ಬೋದು. ಸ್ಪೆಷಲ್ ಅಂಥದ್ದು ಏನು ಮಾಡಿಲ್ಲ. ಇವತ್ತೊಂದು ಸ್ಪೆಷಲ್ ಕಾರ್ಯಕ್ರಮ ಮಾಡಬೇಕಾಗಿತ್ತು, ಅದನ್ನು ನಾಳೆಗೆ ಪೋಸ್ಟ್ಪೋನ್ ಮಾಡಿದ್ದೀನಿ. ಅದು ಏನಂತ ಹೇಳಲ್ಲ, ಅದು ನಾಡಿದ್ದು ಅಥವಾ ಬುಧವಾರ ಗುರುವಾರ ಒಂದು ವ್ಲಾಗಲ್ಲಿ ಬರುತ್ತೆ, ಅಷ್ಟರೊಳಗೆ ಬರುತ್ತೆ, ಒಟ್ಟು ಅವತ್ತೇ ಬರುತ್ತೆ ಅಂತ ಹೇಳಲ್ಲ. ಅಷ್ಟರೊಳಗಡೆ ಆ ಒಂದು ಯಾವ ಒಂದು ಪ್ರೋಗ್ರಾಮ್ನ ನಾನು ಮಾಡಬೇಕಾಗಿತ್ತು, ಆ ಒಂದು ಪ್ರೋಗ್ರಾಮ್ನ ನಾನು ಬುಧವಾರ ಗುರುವಾರದ ಒಳಗಡೆ ಹಾಕ್ತೀನಿ. ಅಷ್ಟರೊಳಗೆ ಯಾವ ಟೈಮಲ್ಲಾದರೂ ಬರ್ಬೋದು, ಅದರಲ್ಲಿ ಮೆನ್ಷನ್ ಕೂಡ ಮಾಡಿ ಹಾಕ್ತೀನಿ ಅಂತ ಹೇಳ್ತೀನಿ. ಯಾಕಂದರೆ ನಾನು ಯಾವುದೇ ಒಂದು ಕೆಲಸನ ಮಾಡ್ತೀನಿ ಅಂತ ಹೇಳ್ತೀನಿ, ಬಟ್ ಆದರೆ ಅದನ್ನು ಪೋಸ್ಟ್ಪೋನ್ ಮಾಡೋದು ಜಾಸ್ತಿ, ತುಂಬ ಬ್ಯುಸಿ ಇರೋದ್ರಿಂದ. ನನ್ನ ಮಗಳಿಗೂ ಇವತ್ತು ಮಾತು ಕೊಟ್ಟಿದ್ದೆ, ಇವತ್ತು ಹಾಗೆ ಹೇಗೆ ಅಂತೇಳಿ. ಆಮೇಲೆ ಸಾಯಂಕಾಲದಂಗೆ ಟೈಮ್ ಇಲ್ಲ ಆಶಾ, ನಾನು ಹೇರಿಗೆಲ್ಲ ಪ್ಯಾಕ್ ಹಾಕ್ಬಿಟ್ಟಿದ್ದೀನಿ, ಹೇರ್ ವಾಶ್ ಮಾಡಬೇಕು, ಸಾಯಂಕಾಲ ಆಗೋಗ್ಬಿಡುತ್ತೆ, ತುಂಬ ಸ್ಟ್ರೆಸ್ ಆಗುತ್ತೆ, ಬೇಡ ನಾನು ಬೇರೆ 7:30ಗೆ ಬೇರೆ ನಾನು ರೆಡಿ ಆಗಬೇಕು ಹಾಗೆಲ್ಲ ಅಂತ ಹೇಳಿದ್ಕೆ ಅವಳು ಸುಮ್ಮನೆ ಆದ್ಲು. ಹಾಗೆ ಹೇಳಿದ ಮೇಲೆ ಅದೇ ಥರ ಒಂದೇ ಸಮಯ ನಡ್ಕೊಳ್ಳೋದಕ್ಕೆ ಟೈಮ್ ಸಾಕಾಗೋದಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಗುರುವಾರದೊಳಗೆ, ಬುಧವಾರದಿಂದ ಗುರುವಾರದೊಳಗೆ ಯಾವಾಗ ಬೇಕಾದರೂ ಬರ್ಬೋದು ಅಂತ ಹೇಳ್ತೀನಿ. ಹಾಗಾಗಿ ನಾನು ಗುರುವಾರದವರೆಗೂ ನಿಮಗೆ ಟೈಮ್ ಕೊಟ್ಟಿರ್ತೀನಿ. ಇಷ್ಟರೊಳಗೆ ಯಾವತ್ತು ಬೇಕಾದರೂ ನಾನು ಆ ಒಂದು ಪ್ರೋಗ್ರಾಮ್ದ ಒಂದು ಪ್ರೋಗ್ರಾಮ್ನ ವೀಡಿಯೋನ ನಾನು ಹಾಕ್ತೀನಿ ಅಂತೇಳಿ, ಓಕೆನಾ ಫ್ರೆಂಡ್ಸ್? ಇವಾಗ ಸರಿ ಫ್ರೆಂಡ್ಸ್, ಓಕೆ. ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನಿಮಗೆ ಸ್ವಲ್ಪ ಅದು ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay friends, take care, bye, love you all.
ಏನಕ್ಕೆ?